ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಇವತ್ತು ಕೂಡ ಹೊರಗಡೆ ಕೂತ್ಕೊಂಡು ತಣ್ಣಗೆ ಗಾಳಿ ಬೀಸ್ತಾ ಐತೆ. ಸಂಜೆ ಆಯಿತು, ಕಾಫಿ ಕುಡ್ದಿದ್ದಾಯಿತು, ಹಾಗೆ ಕಣ್ ಟೆಸ್ಟ್ಗೆ ಹೋಗಿದ್ದಾಯಿತು. ಪವರು ಸ್ವಲ್ಪ ಇದಾಗಿದೆ, ಕನ್ನಡಕ ಹಾಕ್ಕೋಬೇಕು ಅಂತಂದರು. ನೋಡೋಣ, ಇದು ವರ್ಷದಿಂದ ಹೇಳ್ತಾನೆ ಇದ್ದಾರೆ ಈ ಥರ. ಬಟ್ ನಾನು ಇವತ್ತು ಬೇಡ, ನಾಳೆ ಬೇಡ, ಕನ್ನಡಕ ಹಾಕ್ಕೋಬಾರ್ದು ಹಾಕ್ಕೋಬಾರ್ದು ಅಂತ ತುಂಬ ಅಂದರೆ ತುಂಬಾ ಅವಾಯ್ಡ್ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ಹೋಗಿದ್ದೆ ಹಾಗೆ ಒಂದು ಸತಿ ಕಣ್ಣು ಚೆಕಪ್ ಮಾಡಿಸೋಣ ಅಂತ. ಅವರು ಹಾಕಬೇಕು, ಇಲ್ಲಾಂದರೆ ಕಷ್ಟಪಟ್ಟು ನೋಡೋವಾಗೆಲ್ಲ ತಲೆನೋವು ಬರುತ್ತೆ, ತಲೆ ಸುತ್ತು ಈ ಥರ ಎಲ್ಲ ಆಗುತ್ತೆ ಅಂತ ಹೇಳಿದ್ರು. ನೋಡೋಣ, ಯೋಚನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಈ ಬ್ಯಾಕ್ಗ್ರೌಂಡ್ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಒಳಗಡೆ ಬೆಳಕು ಅದೆಲ್ಲ ಜಾಸ್ತಿ. ನಾನಿನ್ನು ರಿಂಗ್ ಲೈಟೆಲ್ಲ ಕೆಳಗಡೆ ಮನೇಲಿದ್ದಾಗೇ ಎಲ್ಲ ಹಾಳು ಮಾಡಿ ಇಟ್ಟಿದ್ರು, ಹಾಗಾಗಿ ಎಲ್ಲ ಹಾಳಾಗೋಗಿದೆ. ಇದು ಸ್ವಲ್ಪ ಬೆಳಕು ಚೆನ್ನಾಗಿ ಕಾಣುತ್ತೆ, ಹಾಗಾಗಿ ಇಲ್ಲೇ ಕುತ್ಕೊಂಡು ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಅದೇ ಡೈಲಾಗು ಅದೇ ಇದು, ನಾನು ಹೇಳೋಕ್ಕೂ ಮುಂಚೆ ನೀವೇ ಮಾಡ್ಕೊಂಬಿಟ್ರೆ ಸರಿ ಅನಿಸುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ತಲೆ ನೈತೈತೆ, ಯಾಕೆ ಅಂದರೆ ಬಿಸಿಲು ಹೆವಿ ಇತ್ತು, ಹಂಗಾಗಿ ಕಣ್ ಚೆಕಪ್ಪಿಗೆ ಬೇರೆ ಹೋಗಿದ್ನ. ಇವಾಗ ಹಂಗೆ ಮಗ ಬೇರೆ ಟ್ಯೂಷನ್ನಿಗೆ ಹೋಗೋಕ್ಕೆ ಮನೇಲಿ ಡ್ರೈವರ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಹಾಗೆ ಹಿಂಗೆ ಆಗಿ ಸ್ವಲ್ಪ ಅವ್ನು ಸ್ವಲ್ಪ ಟ್ಯೂಷನ್ ಕಡೆ ಹೋಗೋಕ್ಕೂ ಕೂಡ ಆಗ್ತಾಯಿಲ್ಲ. ಅವ್ನು ಸ್ವಲ್ಪ ಹಾಗೆ ಹೋಮ್ವರ್ಕ್ ಮಾಡ್ಕೊತವನೆ, ಅವನಿಗೆ ಸ್ವಲ್ಪ ಬರೆಯೋಕೆ ಕೊಟ್ಬಿಟ್ಟು ನಾನು ಇಲ್ಲಿ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಯಾಕೆ ನಾನಿನ್ನ ಮನೆ ವೀಡಿಯೋ ಹಾಕಿಲ್ಲ? ಎಷ್ಟು ಲಕ್ಷ ಆಯಿತು ನಮ್ಮ ಮನೆಗೆ ಟೋಟಲಾಗಿ? ನಾವು ಕಟ್ಟೋವಾಗ ಮಿಸ್ಟೇಕ್ಗಳು, ನಾನು ನೀವಿನ್ನೂ ಹೊಸ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ಮನೆ ಕಟ್ಟೋವಾಗ ಎಷ್ಟೆಲ್ಲ ಪ್ರಾಬ್ಲಮ್ ಆಯಿತು ಅಂತ ನಿಮಗೆ ಗೊತ್ತಿರಲ್ಲ. ನನ್ನ ಇದರಲ್ಲಿರುತ್ತೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಎಷ್ಟೆಲ್ಲ ಪ್ರಾಬ್ಲಮ್ಮು ಆಯಿತು ನಮಗೆ. ಬಟ್ ಏನೋ ಮಾಡೋಕ್ಕೋಗಿ ಏನೋ ಆಯಿತು. ಸಿಂಗಲ್ ರೂಮ್ ಕಟ್ಟೋಕ್ಕೋಗಿ ಡಬಲ್ ರೂಮ್ ಆಯಿತು, ಡಬಲ್ ರೂಮ್ ಹೋಗಿ ಒಂದು ದೊಡ್ಡದು ಹಾಲು ಕೂಡ ಆಯಿತು, ಹಾಲಾಯಿತು, ಹಾಗೆ ಟಾಯ್ಲೆಟ್ ಆಯಿತು, ಹಾಗೆ ಒಂದು ದೇವ್ರ ಮನೆ ಆಯಿತು, ಅಡುಗೆ ಮನೆ ಆಯಿತು. ಟೋಟಲಾಗಿ ಒಂದು ಮನೆಯೇ ಆಗೋಯಿತು. ಅದ್ರ ಮೇಲೆ ಒಂದು ದೊಡ್ಡದೊಂದು ರೂಮು, ಒಂದು ಡ್ರೆಸ್ಸಿಂಗ್ ರೂಮು.
ಮತ್ತು ಒಂದು ದೊಡ್ಡದು ಟಾಯ್ಲೆಟು. ಬಟ್ ನಮ್ಮದು ಡೂಪ್ಲೆಕ್ಸು ಅಲ್ಲ, ಹೇಳಬೇಕು ಅಂದರೆ ಡೂಪ್ಲೆಕ್ಸು ಮಾಡ್ಬೋದಾಯಿತ್ತು. ಬಟ್ ಮನೆ ಕೆಳಗಡೆ ನಮ್ಮದು ಅವಾಗೆಲ್ಲ ಪಿಲ್ಲರ್ ಇಲ್ಲ, ಹೇಳಬೇಕು ಅಂತಂದರೆ ಪಿಲ್ಲರ್ ಇಲ್ಲ. ಪಿಲ್ಲರ್ ಇಲ್ಲದೇ ಆವಾಗ ಅಪ್ಪ ಕಟ್ಟಿಸ್ಕೊಟ್ಟಿದ್ದಿದ್ದು. ಹಾಗಾಗಿ ಪಾಯಿದ್ದು ಇದ್ರ ಮೇಲೆ ನಾವು ಇದನ್ನು ಕಟ್ಟಬೇಕು, ಆಲ್ಟರ್ ಮಾಡ್ಕೊಂಡು ಕಟ್ಟಬೇಕು, ಹಾಗೆ ಹಿಂಗೆ ಅಂತ ಸ್ವಲ್ಪ ಹೋದ್ವಿ. ಏನೋ ಆಗಿ ಏನೋ ಹೋಯ್ತು, ಹೆಂಗೋ ಆಯಿತು, ಟೋಟಲಾಗಿ ಒಂದು ಮನೆಯೇ ಆಗೋಯ್ತು. ಅಲ್ಲಿಗೆ ನಮ್ಮದು ಲೆಕ್ಕಾಚಾರ ನೋಡಿದ್ರೆ ತ್ರೀ ಬೆಡ್ರೂಮು ಮನೆ ಅಂತಲೇ ಹೇಳ್ಬೋದು. ತ್ರೀ ಬಿ ಎಚ್ ಕೆ ಥರನೇ ಅನಿಸುತ್ತೆ ನಮ್ಮದು. ಏನಂದರೆ ಹೊರಗಡೆಯಿಂದ ಮೆಟ್ಲು ಬಂದಿದೆ, ಇದು ಒಳಗಡೆಯಿಂದ ಮೆಟ್ಲು ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಬೇರೆ ಏನಿಲ್ಲ. ಡೂಪ್ಲೆಕ್ಸು ಡೂಪ್ಲೆಕ್ಸು ಅಂತ ಹೇಳ್ತಾರೆ, ಬಟ್ ಡೂಪ್ಲೆಕ್ಸಲ್ಲಿ ಕ್ಲೀನಿಂಗ್ ಕಷ್ಟ. ಇದನ್ನೇ ಹೇಳಬೇಕು ಅಂತ ಅಂದರೆ ಇದೇ ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ, ಈ ಮನೆಯೇ ಕಷ್ಟ ಆಗ್ತೈತೆ. ಕ್ಲೀನ್ ಮಾಡೋದಾಗಿರ್ಬೋದು, ಮೇಂಟೈನ್ ಮಾಡೋದಿರ್ಬೋದು, ಗ್ರಾನೈಟು, ವೈಟ್ ಕಲರ್ ಗ್ರಾನೈಟು ಅದೆಲ್ಲ ನೀಟಾಗಿ ಯಾವಾಗೂ ಕ್ಲೀನಿಂಗು ಕ್ಲೀನಿಂಗ್ ಇರೋದು, ಕಿಚನಲ್ಲಿ ಕ್ಲೀನಿಂಗ್ ಇರ್ಬೋದು. ಇದೆಲ್ಲ ನಾನು ಕೆಳಗಡೆ ಮನೇಲಿದ್ದಾಗೂ ಅಷ್ಟೇ, ನಮ್ಮ ಪಾಪು ಹುಟ್ಟೋ ತನಕ ಎನಿ ಟೈಮು ನನಗೆ ಅದು ಕಿಚನ್ನು ಯಾವಾಗಲೂ ಅಷ್ಟೇ, ಅಡುಗೆ ಮಾಡಿದ್ರೂ ಮಾಡಿಲ್ಲ ಅನ್ನೋಂಗೆ ಸ್ವಲ್ಪ ಅಷ್ಟು ಕ್ಲೀನಾಗಿರೋದು. ಸುತ್ತಮುತ್ತ ನಂಗೆ ಪರಿಚಯ ಇರೋರೆಲ್ಲ ಬಂದು ಇವರು ಕಿಚನೆಲ್ಲ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಬನ್ನಿ ನೋಡೋಣ ಅಂತೆಲ್ಲ ಕರ್ಕೊಂಬಂದು ನೋಡ್ಕೊಂಡು ಹೋಗೋರು. ಅಂದರೆ ಕಿಚನ್ ಚೆನ್ನಾಗಿತ್ತು ಅಂತ ಅಂದರೆ ಹೆಣ್ಮಕ್ಳಿಗೆ ಒಂಥರ ಅದು ಲಕ್ಷ್ಮಿ ಇದಾಗುವಂಥ ಜಾಗ ಅದು. ಗಂಡನ ಶ್ರೇಯಸ್ಸು ಅವೆಲ್ಲ ಏನಿದೆಯೋ, ಗಂಡ ಒಂದು ಇದಾಗಿರ್ಬೋದು, ಮುಂದುವರಿಯೋಕ್ಕೆ ಒಂದು ನಮ್ಮ ಅಡುಗೆ ಮನೆಯಿಂದ ಒಂದು ಸಪೋರ್ಟು ಅಂತಲೇ ಹೇಳ್ಬೋದು. ದೇವರು ಸಿಂಕಲ್ಲಿ ಪಾತ್ರೆ ಹಾಕಿರೋದು ಅದು ಇದು ಎಲ್ಲ ನೋಡುತ್ತಂತೆ, ನೋಡಿ ಗಂಡಂಗೆ ಐಶ್ವರ್ಯ ಎಲ್ಲ ಅಲ್ಲಿಂದನೇ ಉತ್ಪತ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದೊಂದು ಸ್ವಲ್ಪ ಕಿಚನೆಲ್ಲ ನಾನು ಕ್ಲೀನಾಗಿ ಇಟ್ಕೊತಾ ಇದ್ದೆ. ವಾರಗಳು ಎಲ್ಲ ನೀಟಾಗೆ ಮಾಡಿಕೊಂಡು ಬರ್ತಾಯಿದ್ವಿ. ಸೊ ಕ್ಲೀನಾಗಿರಬೇಕು. ಇದು ಕ ನಾನು ಹೇಳಬೇಕು ಅಂತ ಅಂದರೆ ಡೂಪ್ಲೆಕ್ಸ್ ಮನೆ ಮಾಡೋಕ್ಕೆ ಇದು ಸ್ವಲ್ಪ ನನಗೆ ಇಷ್ಟ ಇರಲಿಲ್ಲ. ಕೆಳಗಡೆ ಮನೆಯೇ ಡೂಪ್ಲೆಕ್ಸ್ ಮನೆ ಮಾಡಬೇಕಾಯಿತು ಅವಾಗ ಅಪ್ಪ ಮಾಡಬೇಕು ಅಂತ ಹೇಳಿದರು. ಬಟ್ ನನಗೆ ಅದು ಒಂದು ಚೂರೂ ಇಷ್ಟ ಇಲ್ಲದೆ ಇರೋ ಕಾರಣ ಅದನ್ನು ನಾವು ಮಾಡೋಕ್ಕೆ ಹೋಗಲಿಲ್ಲ. ಸೊ ಇದನ್ನು ಏನೋ ಆಲ್ಟರ್ ಮಾಡಿ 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 ಆಯಿತಾ ಮಾಡ್ಕೊಂಡ್ವಿ. ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಚೆನ್ನಾಗಿರೋ ಮನೆಯೇ ಆಯಿತು. ಇವಾಗ ನಾನು ಈ ವಿಡಿಯೋ ಇನ್ನು ಯಾಕೆ ಆಗ್ತಾಯಿಲ್ಲ, ಕೆಲವರೆಲ್ಲ ಸಿಕ್ತಾಗೆಲ್ಲ ಕೇಳ್ತಾರೆ. ನಾನು ನೀವು ನೋಡಿ ಸುಮಾರಷ್ಟು ವೀಡಿಯೋಗೆ ನಾನು ಕಮೆಂಟ್ಗಳನ್ನ ಆಫ್ ಮಾಡ್ಕೊಂಡಿರ್ತೀನಿ. ಯಾಕೆ ಅಂತಂದರೆ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ ಸುಮಾರು ಜನ ನನಗೆ ಸಿಕ್ಕಿದಾಗೆಲ್ಲ ಕೇಳಿರೋರು ಕೂಡ ಎಷ್ಟೋ ಜನ ಇದ್ದಾರೆ. ಯಾಕಂದರೆ ಗೃಹ ಪ್ರವೇಶಕ್ಕೆ ಬಂದಿರೋರೆಲ್ಲ ಮ ಮುಕ್ಕಾಲು ಭಾಗ ಎಲ್ಲರೂ ಮನೆ ಚೆನ್ನಾಗಿದೆ, ಡಬಲ್ ಬೆಡ್ರೂಮ್ ಆದರೂ ತುಂಬ ಚೆನ್ನಾಗೈತೆ, ಇಂಟೀರಿಯರು ಚೆನ್ನಾಗೈತೆ, ಹಾಗೆ ಹಿಂಗೆ ಅಂತ ಎಲ್ಲ ಹೇಳಿದರು.
ಆವಾಗ ಎಲ್ಲನೂ ಕೇಳೋರು, ಸಿಕ್ಕಿದಾಗೆಲ್ಲ ಕೇಳ್ತಾ ಇರ್ತಾರೆ ನನಗೆ, ಎಷ್ಟು ಇದಾಯಿತು, ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ. ಇದೇ ರೀಸನ್ಗೋಸ್ಕರನೇ ನಾನು ಇನ್ನೂ ಹೋಮ್ ಟೂರ್ ಮಾಡೋಕ್ಕೆ ಆಗ್ತಾಯಿಲ್ಲ. ರೀಸನ್ನು ಮನೆಗಿನ್ನ ಗೊತ್ತಲ್ಲ, ಹೆಣ್ಮಕ್ಳು ಅಂತ ಅಂದಮೇಲೆ ಡೆಕೋರೇಟಿವು ಈ ಥರ ಎಲ್ಲ ಮಾಡಬೇಕು ಅನ್ನೋದು ಸ್ವಲ್ಪ ನನ್ನ ತಲೆಯಲ್ಲಿ. ನಾನು ಇಂಜಿನಿಯರ್ ಮಾಡಲಿಲ್ಲ, ನಾನು ಓದಿದ್ದು ಡಿಗ್ರಿ ಅಷ್ಟೇನೆ. ಅಂದರೆ ನಾವು ಅವಾಗೆಲ್ಲ ಬಿ ಎ ನಾನು ಮಾಡಿದ್ದು. ನನಗೆ ಹೇಳಬೇಕು ಅಂತಂದರೆ ತುಂಬ ಟ್ಯಾಲೆಂಟು ನನಗೆ, ಇಲ್ಲಿ ಹಿಂಗೆ ಇರಬೇಕು ಹಿಂಗೆ ಇರಬೇಕು, ಸ್ವಲ್ಪ ಇಂಜಿನಿಯರ್ಗೂ ಪ್ಲ್ಯಾನಿಂಗ್ ಎಲ್ಲ ಕೊಟ್ಟು, ಇಂಟೀರಿಯರ್ ಅವ್ರಿಗೂ ನಾನೇ ಪ್ಲ್ಯಾನಿಂಗ್ ಎಲ್ಲ ಕೊಟ್ಟು, ಇದು ಹಿಂಗೆ ಇರಬೇಕು ಹಿಂಗೆ ಇರಬೇಕು ಅಂತ ಹೇಳಿ, ಪರವಾಗಿಲ್ಲ ನೋಡೋಕ್ಕೆ ಮುಕ್ಕಾಲು ಭಾಗ ನನ್ನ ಥರನೇ ನನ್ನ ಮೈಂಡಲ್ಲಿ ಹೆಂಗೆ ಅಂದ್ಕೊಂಡಿದ್ನೋ ಒಂದು ಸ್ವಲ್ಪ ಒಂದು ಸ್ವಲ್ಪ ಏರುಪೇರು ಆಗಿರುತ್ತೆ. ಅದು ಬಿಟ್ಟರೆ ಪರವಾಗಿಲ್ಲ, ಎಲ್ಲನೂ ನನಗೆ ಸಪೋರ್ಟ್ ಮಾಡಿದ್ರು. ಇಂಜಿನಿಯರ್ ಇರ್ಬೋದು ಮತ್ತು ಇಂಟೀರಿಯರ್ ಅವ್ರು ಇರ್ಬೋದು, ಇವರು ಎಲ್ಲ ಸ್ವಲ್ಪ ನನಗೆ ಸಪೋರ್ಟು, ನಾನು ಹೇಳ್ದಂಗೆ ಪಾಪ ಅವರು ಅದು ಚೇಂಜ್ ಮಾಡೋದು ಇದು ಚೇಂಜ್ ಮಾಡೋದು ಎಲ್ಲ ಸ್ವಲ್ಪ ಮಾಡಿದ್ರು. ಇನ್ನು ಸ್ವಲ್ಪ ಕೆಳಗಡೆ ಮನೆ ಎಲ್ಲ ಚೇಂಜಸ್ ಎಲ್ಲ ಇದೆ, ಅದೆಲ್ಲ ಆದಮೇಲೆ ಅದನ್ನು ಕೂಡ ಬಾಡಿಗೆ ಕೊಡಬೇಕು, ಅದು ಕೂಡ ಎಲ್ಲ ಚೇಂಜಸ್ ಮಾಡಬೇಕು. ಸ್ವಲ್ಪ ಇಲ್ಲಿ ಇನ್ನು ಒಳಗಡೆ ಐಟಮ್ಸ್ಗಳು ಎಲ್ಲ ಇನ್ನು ಜೋಡಿಸ್ಕೊಳ್ಳೋದಿದೆ, ತುಂಬ ಅಂದರೆ ತುಂಬಾ ತೊಗೊಳ್ಳೋದಿದೆ. ಹಾಗಾಗಿ ಇನ್ನು ಸ್ಕ್ರೀನು ಕೂಡ ನಾವು ಆಲ್ರೆಡಿ ಆವಾಗಲೇ ತುಂಬ ದಿವಸ ಆಯಿತು, ನಿನ್ನೆ ಕೂಡ ಅಲ್ಲಿಗೆ ಹೋಗಿ ಬಂದಿದ್ದೀನಿ ನಾನು. ಸ್ಕ್ರೀನ್ ಅವರು ಕೂಡ ನನಗೆ ಕರೆಕ್ಟಾಗಿ ರೆಸ್ಪಾನ್ಸು ಮಾಡ್ತಾ ಇರಲಿಲ್ಲ, ಹಾಗಾಗಿ ಅವರು ಜೊತೆ ಕೂಡ ಮಾತಾಡ್ಕೊಂಬಂದಿದ್ದೀನಿ. ಇದೆಲ್ಲ ಆದಮೇಲೆ ನಾನು ಹೋಮ್ ಟೂರ್ನ ಮಾಡಬೇಕು ಅಂತ ಪ್ಲ್ಯಾನಿಂಗು ಮಾಡ್ಕೊಂಡಿದ್ದೀನಿ. ಬಟ್ ಯಾರೂ ಕೂಡ ಬೇಜಾರು ಮಾಡ್ಕೊಬೇಡಿ. ಎಷ್ಟೊಂದು ಜನ ಕೇಳ್ತಾಯಿದ್ರು ಪಾಪ ಹೋಮ್ ಟೂರ್ ಮಾಡಿ. ನನ್ನ ಮಗಳು ಫ್ರೆಂಡ್ಸ್ಗಳಾಗಿರ್ಬೋದು, ಹಾಗೆ ನನಗೆ ಬೇಕಾಗಿರೋ ಫ್ರೆಂಡ್ಸ್ಗಳಾಗಿರ್ಬೋದು, ಅವರೆಲ್ಲ ಹೇಳ್ತಾಯಿದ್ರು ಮನೆ ಚೆನ್ನಾಗಿದೆ ತಾನೇ, ಕ ಹೋಮ್ ಟೂರ್ ಮಾಡು ಮಾಡು ಅಂತ. ನನಗೂ ಇನ್ನೂ ಎಷ್ಟೊಂದು ಐಟಮ್ಸ್ಗಳೆಲ್ಲ ತಗೊಳ್ಳೋ ಅಂಥದ್ದೈತೆ, ನಾನು ತಗೊಂಡ್ಮೇಲೆ ಒಂದೇ ಸತಿ ಹೋಮ್ ಟೂರ್ ಮಾಡಬೇಕು, ಅಲ್ಲಿ ತನಕ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕ ಮನೆ ಆದ್ರೂನು ನಮ್ಮ ಚಿಕ್ಕ ಮನೆಯೇ, ಡಬಲ್ ಬೆಡ್ರೂಮು. ಇನ್ನು ಮೇಲ್ಗಡೆ ನಾನು ಹೆಂಗೆ ಅಳ್ದಿದ್ದೀನೋ ಹಾಗೆ ಇದೆ. ಮೇಲ್ಗಡೆ ಹೋಗಿ ಕ್ಲೀನೂ ಮಾಡಿಲ್ಲ. ನನ್ನ ಮಗಳು ಮಾತ್ರ ಹೋಗ್ತಾ ಇರ್ತಾಳೆ, ದಿವಸ ಬಿಟ್ಟು ದಿವಸ ಹೋಗಿ ಕಸ ಗುಡಿಸಿ ಒರೆಸ್ಬಿಟ್ಟು ಬರ್ತಾ ಇರ್ತಾಳೆ. ಅದು ಬಿಟ್ಟರೆ ನಾನು ಇನ್ನೂ ಮೇಲ್ಗಡೆ ಹೋಗಿ ನಾನು ಇನ್ನೂ ಅಷ್ಟು ರೂಮೆಲ್ಲ ಕ್ಲೀನಿಂಗ್ ಮಾಡಿ ಅದು ಎಲ್ಲೆಲ್ಲಿಗೆ ಶಿಫ್ಟ್ ಮಾಡಬೇಕು ಅದು ಇನ್ನೂ ಏನೂ ಮಾಡೇ ಇಲ್ಲ. ಇದರಲ್ಲೇ ನನಗೆ ಟೈಮ್ ಸಾಕಾಗ್ತಾಯಿತ್ತು. ಹಾಗಾಗಿ ಇನ್ನೂ ಆ ಕಡೆ ಇನ್ನೂ ನಾನು ತಲೆನೇ ಕೆಡಿಸ್ಕೊಂಡಿಲ್ಲ. ಇಷ್ಟು ಎಷ್ಟು ಖರ್ಚಾಯಿತು ಟೋಟಲಾಗಿ ಹೇಳಬೇಕು ಅಂತ ಅಂದರೆ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ತಂದೆ ನನ್ನ ದುಡ್ಡು ಕಾಸಿನಕ್ಕಾಗಲಿ ಏನಕ್ಕೂ ಆಗಲಿ ನನ್ನ ಹೊರಗಡೆ ಬಿಟ್ಟಿದ್ದೇ ಇಲ್ಲ. ಏನಾದ್ರು ಬೇಕು ಅಂತ ಅಂದರೆ ಅವರೇ ಎಲ್ಲ ತಂದ್ಕೊಡೋರು ಮಾಡೋರು. ನನಗೆ ಅದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ಐಡಿಯಾಗಳೇ ಇರಲಿಲ್ಲ. ನಮ್ಮ ಮನೆಯವ್ರಿಗೂ ಅಷ್ಟೇನೆ ಅಷ್ಟು ಐಡಿಯಾ ಯಾವುದೂ ಇಲ್ಲ. ಗಾರೆ ಕೆಲಸ ಇದು ನಾವು ಒಪ್ಸಿದ್ದು ಅಂತ ಅಂದರೆ ಎಲ್ಲ ನಾವು ಮೆಟೀರಿಯಲ್ಸ್ ಎಲ್ಲ ತಂದುಕೊಟ್ಟು ಮಾಡಿಸ್ಕೊಂಡಿದ್ದು. ಇಂಟೀರಿಯರ್ ಮಾತ್ರ ಇಷ್ಟಕ್ಕೆ ಅಂತ ನಾವು ಒಪ್ಸಿದ್ದು. ಇಷ್ಟ ಆಯಿತು. ಎಲ್ಲ ಟೋಟಲ್ಲು ನಮಗೆ ಮನೆ ಒಳಗಡೆ ಗೃಹ ಪ್ರವೇಶದ್ದು ಪೂರ್ತಿ ಸೇರಿಸಿದ್ರೆ ನಾವು ನ್ಯಾಷ್ನಲ್ ಖರ್ಚು ಕೂಡ <laughs> ಎಷ್ಟೊಂದು ಮಾಡಿರ್ತೀವಿ. ಕೆಳಗಡೆ ಮನೆ, ಮೇಲ್ಗಡೆ ಮನೆ, ಅದ್ರ ಮೇಲ್ಗಡೆ ಒಟ್ಟು ಮೂರು ಬೆಡ್ರೂಮು, ಒಂದು ಡ್ರೆಸ್ಸಿಂಗ್ ರೂಮು, ಇಷ್ಟು ಡಬಲ್ ಟಾಯ್ಲೆಟು, ಈ ಥರ ನನಗೆ ಬೇಕಾಗಿರೋ ಹಂಗೆ ಇಂಟೀರಿಯರು, ಹಾಗೆ ಪೇಂಟ್ ಆಗಿರ್ಬೋದು, ಪಿ ಒ ಪಿ ಆಗಿರ್ಬೋದು. ಪಿ ಒ ಪಿ ಪೇಂಟನ್ನೇ ಸ್ವಲ್ಪ ನಾನು ತುಂಬ ಅಂದರೆ ತುಂಬಾ ಚೇಂಜ್ ಮಾಡಿಸಿ ಇದು ಮಾಡಿಸಿ ತಲೆ ಕೆಟ್ಟೋಗ್ಬಿಡ್ತು ನನಗೆ. ಲೈಟಿಂಗ್ಸ್ ಇರ್ಬೋದು, ಈ ಥರ ಎಲ್ಲ ಮಾಡಿಸಿ ನಾವು ಒಳಗಡೆ ಬರೋ ಅಷ್ಟೊತ್ತಿಗೆ ನನಗೆ ಕರೆಕ್ಟಾಗಿ ಒಂದು ಅರೌಂಡು ಒಂದು ಐವತ್ತೈದು ಲಕ್ಷ ಆಯಿತು ಅಂತ ಅಂದ್ಕೊತೀನಿ. ಐವತ್ತೈದು ಲಕ್ಷಕ್ಕೆ ಎಲ್ಲರೂ ಸೈಟ್ ಇತ್ತು ಅಂತ ಅಂದ್ಕೊಂಡಿದ್ದಿದ್ರೆ ಆಗಿರೋದೇನೋ, ಡೂಪ್ಲೆಕ್ಸ್ ಆಗಿರೋದೇನೋ. ಬಟ್ ಡೂಪ್ಲೆಕ್ಸು ಅಂತ ಅಂದರೆ ಮೆಟೀರಿಯಲ್ ಮೇಲೆ ಡಿಪೆಂಡು ಅಂತ ಅಂದ್ಕೊಂಡಿದ್ದೀನಿ. ಮೆಟೀರಿಯಲ್ಲು, ಇಂಟೀರಿಯರು ಇದ್ರ ಮೇಲೆ ಡಿಪೆಂಡು ಅಂತ ಅಂದ್ಕೊಂಡಿದ್ದೀನಿ. ಪಾಯ ಬೇಕು, ಒಳ್ಳೆ ಪಾಯ ಚೆನ್ನಾಗಿರಬೇಕು, ಅದಕ್ಕೆ ಪಿಲ್ಲರೆಲ್ಲ ಬೇಕು. ಪಿಲ್ಲರಿದ್ದು ಅದಕ್ಕೆ ಮೇಲ್ಗಡೆ ನೀವು ಡೂಪ್ಲೆಕ್ಸ್ ಮಾಡ್ಕೊತೀವಿ ಅಂತ ಅಂದರೆ ಅದು ನಿಮಗೆ ಐವತ್ತೈದು ಲಕ್ಷ ನಿಮಗೆ ಪಾಯ ನಮಗೆ ಸೈಟ್ ಇತ್ತು ಅಂತ ಅಂದರೆ ಐವತ್ತೈದು ಲಕ್ಷ ನಿಮಗೆ ಸಾಕಾಗಲ್ಲ ಅಂತ ಅಂದ್ಕೊತೀನಿ. ಈಗಿನ ತಕ್ಕಂಗೆ ಈಗಿನ ಕೂಲಿನೇ ತುಂಬ ಜಾಸ್ತಿ ಇದೆ. ಒಪ್ಸೋದು ಅಡಿ ಲೆಕ್ಕ ಎಲ್ಲ ಒಪ್ಪಿಸ್ತಾರೆ, ಇಂಜಿನಿಯರ್ಗಳಿಗೆ ಹೇಳಿ ಒಪ್ಪಿಸ್ತಾರೆ. ಆದರೆ ನಾವು ಮೆಟೀರಿಯಲ್ನೆಲ್ಲ ನೋಡಬೇಕಾಗತ್ತೆ. ಕೆಲವೊಂದು ಇವಾಗ ವುಡ್ ವರ್ಕೇ ಆಗಿರ್ಬೋದು, ಅದು ವಾಟರ್ ಪ್ರೂಫಾ ಅಲ್ವಾ, ಈ ಥರ ಎಲ್ಲ ನೋಡಬೇಕಾಗುತ್ತೆ. ಅಷ್ಟು ಎಷ್ಟು ಕನ್ಫ್ಯೂಷನ್ ಇರುತ್ತೆ ಅಂತಂದರೆ ಮನೆ ಕಟ್ಟೋದು ತುಂಬ ಏನು ತಮಾಷೆ ಮಾತಲ್ಲ. ಈ ಬ್ಯಾಕ್ಗ್ರೌಂಡ್ ಸಪೋರ್ಟು ಅಂದರೆ ನನಗೂ ಕೂಡ ಯಾರೂ ಅಷ್ಟು ಹಿಂದೆ ಮುಂದೆ ತಂದ್ಕೊಡೋಕ್ಕಾಗಲಿ ಏನು ಮಾಡೋಕ್ಕಾಗಲಿ ಯಾರೂ ಕೂಡ ಹೆಲ್ಪಿಗೂ ಇರ್ತಾ ಇರಲಿಲ್ಲ. ಇವ್ರು ಏನು ಹೇಳ್ತಾರೋ ಅದನ್ನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಬೇಕು, ಅಲ್ಲಿಂದ ತರಿಸ್ಕೊಬೇಕು. ಇಲ್ಲ ಅಂದಾಗ ನಾನೇ ಕಾರ್ ಹಾಕ್ಕೊಂಡು ಹೋಗಬೇಕು, ಡ್ರೈವರ್ನ ಜೊತೆ ಕರ್ಕೊಂಡು ಹೋಗಬೇಕು, ಇಲ್ಲ ಏನು ಬೇಕೋ ಅವರಿಗೆ ತಂದು ಕೊಡಬೇಕು, ಮಾಡಬೇಕು. ಸಿಂಗಲ್ಲಾಗಿ ಫೈಟ್ ಮಾಡಿ, ಸಿಂಗಲ್ಲಾಗಿ ಇದು ಮಾಡಿಕೊಂಡು ಸ್ಟ್ರಗಲ್ ಮಾಡಿ ಮನೇನ ಕಟ್ಕೊಂಡಿರೋವಂಥದ್ದು. ಬಟ್ ಬೇರೆ ಕಡೆ ಎಲ್ಲರೂ ಕಟ್ಟೋಣ ಅಂದರೆ ಹುಡುಗರ್ಗೆ ಇಲ್ಲೇನೇ ಅಡ್ಜಸ್ಟ್ ಆಗೋಗಿತ್ತು. ತುಂಬ ಅಂದರೆ ತುಂಬಾ ಈ ವಾತಾವರಣ ತುಂಬ ಚೆನ್ನಾಗಿತ್ತು. ಹಾಗಾಗಿ ಹುಡುಗರು ಇಲ್ಲಿ ಬಿಟ್ಟು ಬೇರೆ ಕಡೆ ಎಲ್ಲೂ ಬರೋದೇ ಇಲ್ಲ ಅಂತಂದರು. ಜಾಗ ಇದ್ರೂ ಕೂಡ ಅವ್ರು ಬರೋದಿಲ್ಲ ಅಂತಂದರು. ಹಾಗಾಗಿ ಸೊ ಇಲ್ಲಿ ಬೋರ್ ನೀರು ಎಲ್ಲನೂ ಚೆನ್ನಾಗಿ ಅನುಕೂಲವಾಗಿರೋದ್ರಿಂದ ಹಾಗಾಗಿ ನಮಗೆ ಬೇರೆ ಎಲ್ಲೂ ಹೋಗೋದಕ್ಕೆ ಇಷ್ಟನೇ ಆಗಲಿಲ್ಲ. ಹಾಗಾಗಿ ಮನೆ ಮೇಲೇ ಇರಲಿ ಅಂತ ಹೇಳಿ ಕಟ್ಕೊಂಡ್ವಿ. ವಾರ್ಡ್ರೋಬು ನಾನು ಎಲ್ಲ ಒಂದು ಸತಿ ಎಲ್ಲ ನಾನು ನೀಟಾಗಿ ಎಲ್ಲ ತೋರಿಸ್ತೀನಿ. ನಾನು ಏನೇನು ತೊಗೊಂಡಿದ್ದೀನಿ, ಎಷ್ಟೆಷ್ಟಾಯಿತು, ಇಂಟೀರಿಯರ್ಗೆ ಎಷ್ಟು ಖರ್ಚಾಯಿತು, ಟೋಟಲ್ಲಾಗಿ ನಾನು ಹೇಳಿದ್ದು ಎಲ್ಲ ನ್ಯಾಷ್ನಲ್ ವೇಸ್ಟು ಅದು ಇದು ಎಲ್ಲ ಸೇರಿ ಒಂದು ನಾನು ಹೇಳ್ತಾ ಇರೋವಂಥದ್ದು. ಹಂಗೆ ನೋಡೋಕ್ಕೋದ್ರೆ ಇನ್ನೊಂದು ಯಾರಾದರೂ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋರಾಗಿದ್ದರೆ ಇನ್ನೂ ಇದರಲ್ಲಿ ಒಂದು ಮೂರ್ನಾಲ್ಕು ಲಕ್ಷ ಉಳಿಸ್ಬೋದಾಯ್ತೇನೋ ಅಂತ ಅಂದ್ಕೊತೀನಿ. ಬಟ್ ಅಷ್ಟು ಎಕ್ಸ್ಪೀರಿಯೆನ್ಸು ಇರಲಿಲ್ವಲ್ಲ, ಹಾಗಾಗಿ ನಮಗೆ ಸ್ವಲ್ಪ ಇದು ತುಂಬಾ ಇದಾಯಿತು. ಇಷ್ಟು ಟೋಟಲಾಗಿ ಒಂದು ಐವತ್ತೈದು ಲಕ್ಷ ಆಯಿತು. ಒಂದು ದಿವಸ ಹೋಮ್ ಟೂರ್ ಪೂರ್ತಿಯಾಗಿ ಇದು ಸ್ವಲ್ಪ ಸ್ಕ್ರೀನ್ ಅವರೇನೋ ಸ್ಯಾಟರ್ಡೆ ಬರ್ತೀನಿ ಅಂತ ಹೇಳಿದ್ದಾರೆ. ಸ್ಯಾಟರ್ಡೆ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಎಲ್ಲ ಒಳಗಡೆ ವಾಸಾಗಿರ್ಬೋದು ಇವೆಲ್ಲ ತೊಗೊಂಬಂದು ಆಮೇಲೆ ನಿಮಗೆ ಹೋಮ್ ಟೂರ್ನ ಮಾಡಾಕ್ತೀನಿ. ಯಾಕೆ ಅಂತ ಅಂದರೆ ಒಂದು ಮನೆ ಚಿಕ್ಕದಾಗಿದ್ರೂ ನೋಡೋದಕ್ಕೆ ತುಂಬ ಅಟ್ರ್ಯಾಕ್ಟಿವ್ ಆಗಿ ಕಾಣಬೇಕು. ಬಂದಾಗ ಒಂದು ಅವ್ರಿಗೆ ಮನಸ್ಸು ಒಂಥರ ಕೂತಿದ್ದು ಇನ್ನೊಂದು ಹತ್ತು ನಿಮಿಷ ಕೂತಿದ್ದು ಹೋಗಬೇಕು ಅಂತ ಅನ್ ಅನಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ದೊಡ್ಡ ಮನೆ, ಎಲ್ಲೋ ಮಕ್ಕಳಿರ್ತಾರೆ, ಕೂಗಿ ಕೂಗಿ ಸಾಕಾಗಬೇಕು, ಇಲ್ಲ ಫೋನ್ ಮಾಡಬೇಕು. ನೋಡ್ರಿ, ಕಣ್ಮುಂದೆ ಇರೋ ಮನೇಲೇ ಫೋನ್ ಮಾಡಬೇಕು, ಕೂಗಬೇಕು, ಅರ್ಚ್ಬೇಕು, ಹಾರಾಡಬೇಕು ಅನ್ನೋದು ನನಗೆ ಇಷ್ಟ ಆಗಲ್ಲ. ಎಲ್ಲರೂ ಒಂದೇ ಕಡೆ ಜೇನುಗೂಡು ಥರ ಎಲ್ಲ ಒಂದೇ ಕಡೆ ಓಡಾಡಬೇಕು, ನೋಡ್ತಾ ಇರಬೇಕು, ಫೇಸ್ ಟು ಫೇಸ್ ನನಗೆ ಅವ್ರ ಕಣ್ಣಿಗೆ ಬೀಳಬೇಕು. ನಾನು ಎರಡು ರೂಮನ್ನು ಆಪೋಸಿಟ್ಟೇ ಇಟ್ಕೊಂಬಿಟ್ಟಿದ್ದೀನಿ, ಮಕ್ಕಳು ಕಾಣ್ತಾ ಇರಬೇಕು ಈ ಕಡೆ ನನಗೆ. ಹಾಗೆ ನನಗೆ ಆಪೋಸಿಟ್ ಆಪೋಸಿಟ್ಟೇ ರೂಮು ಇರೋವಂಥದ್ದು, ಮಧ್ಯದಲ್ಲಿ ನಾನು ಟಾಯ್ಲೆಟ್ನ ಇದು ಮಾಡಿಕೊಂಡು ಮಾಡ್ಕೊಂಡಿರೋವಂಥದ್ದು. ಪರವಾಗಿಲ್ಲ ನನಗೆ. ಯಾಕೆಂದರೆ ನಾವು ಮನೇಲಿ ಕೆಲವರೆಲ್ಲ ಅನ್ಕೊಬೋದು ಈ ಇದಕ್ಕೇನೆ ಇಷ್ಟೊಂದು ಬಿಲ್ಡಪ್ಪ ಅಂತ. ಯಾರೇನು ಅಂದ್ಕೊಂಡ್ರೂ ಪರವಾಗಿಲ್ಲ, ಅವ್ರಿಗಿರೋ ಮನೆಯೇ ಅದು ಅದೃಷ್ಟ. ಒಂದು ಏನಂತಾರೆ ಅದು, ಏನೋ ಹೇಳಕ್ಕೆ ಗೊತ್ತಾಗ್ತಾಯಿಲ್ಲ ನನಗೆ. ಸಾಕು ಅನಿಸುತ್ತೆ ನನಗೆ. ಈ ಚಿಕ್ಕದಾಗಿದ್ರೂ ಚೊಕ್ಕದಾಗಿರಬೇಕು. ಕೆಲವರು ಹೇಳ್ಬೋದು ನಿಮ್ಮ ಇದಕ್ಕೆ ಸ್ಟೇಟಸ್ಗೆ ಇದು ಕರೆಕ್ಟ್ ಅಲ್ಲ, ಹಾಗೆ ಹಿಂಗೆ ಅಂತ ಹೇಳ್ಬೋದು. ಯಾವುದ್ರಿ ಸ್ಟೇಟಸ್ಸು, ಯಾವ ಸ್ಟೇಟಸ್ಸು ಅಲ್ಲ, ಯಾವುದು ಅಲ್ಲ, ಮಣ್ಣಂಗಟ್ಟಿನೂ ಅಲ್ಲ ಇದು. ಹೇಳಬೇಕು ಅಂತ ಅಂದರೆ ಆರಡಿ ಮೂರಡಿ ಜಾಗನೂ ಕೂಡ ಸಿಕ್ಕಲ್ಲ ನಮಗೆ ಹೇಳಬೇಕು ಅಂದರೆ. ಅದನ್ನು ಕೂಡ ಸಾಯ್ತಾರೆ ಜನ ಕೊಡೋಕ್ಕೆ. ಹೆಣದ ಮೇಲೆ ಹೆಣ, ಹೆಣದ ಮೇಲೆ ಹೆಣ ಹಾಕಿ ಊತಿಟ್ಟಿರ್ತಾರೆ ಜಾಗದಲ್ಲಿ. ನಾವು ನಮ್ಮದು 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 ಅಂತ ಬಡ್ಕೊಂಡು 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 ಡೂಪ್ಲೆಕ್ಸ್ ಎಲ್ಲ ಮನೆ ಮಾಡಿ ಕಟ್ಕೊಂಡಿರ್ತೀವಿ. ಆ ಮನೇಲೇನು ನಮಗೇನು ಸತ್ತ ಮೇಲೆ ಅದನ್ನು ಕೂಡ ನಮ್ಮನ್ನು ಒಳಗಡೆ ಹಾಕ್ಕೊಳ್ಳಲ್ಲ, ತಗೊಂಡೋಗಿ ಆಚೆನೇ ಹಾಕೋದು. ಸತ್ತ ಮೇಲೆ ಅದು ಡೆಡ್ ಬಾಡಿನೇ, ಬದುಕಿರೋ ತನಕ ಜೀವ ಅಂತಾರೆ. ಜೀವ ಹೋದ್ಮೇಲೆ ಅದಕ್ಕೆ ಒಂದು ನಯಾ ಪೈಸದ್ದು ಬೆಲೆ ಇಲ್ಲ. ಅದನ್ನು ತಗೊಂಡೋಗಿ ಆಚೆ ಅನಾಥವಾಗಿ ಇಕ್ಕೊಂಡಿರ್ತಾರೆ. ಇಷ್ಟಕ್ಕೆಲ್ಲ ಅಷ್ಟೊಂದೆಲ್ಲ ಬಂಡವಾಳ ಹಾಕಿ ಕಟ್ಕೊಂಡು ಮಾಡಬೇಕಾ ಅನ್ನೋದು ನನ್ನ ಉದ್ದೇಶ. ಕೆಲವ್ರು ಅನ್ಕೊಬೋದು, ಇನ್ನು ನೀವು ಚೆನ್ನಾಗಿದ್ದೀರಾ, ಇನ್ನೂ ಚೆನ್ನಾಗಿ ಮನೆ ಕಟ್ಟಿಸ್ಕೋಬೋದಾಯಿತು ಅಂತ. ನನ್ನ ಮೆಂಟಾಲಿಟಿ ಹೀಗೇನೇ ಇರೋವಂಥದ್ದು. ಸಾಕು, ಅದನ್ನು ನಮಗೆ ಅಕಸ್ಮಾತ್ ಏನಾದ್ರು ಡೂಪ್ಲೆಕ್ಸ್ ಮನೆ ಬೇಕು ಅನ್ನೋದೇ ಆದರೆ ಮೂರು ಜನ ಮಕ್ಳಿಗೂ ಡಿವೈಡ್ ಮಾಡಿ ಮಕ್ಳಿಗೆ ಒಂದು ಒಂದು ಸ್ವಲ್ಪ ಏನಾದ್ರು ಮಾಡಿಡ್ಬೋದು, ಫ್ಯೂಚರ್ಗೆ ಏನಾದ್ರು ಆಗುತ್ತೇನೋ ಅನ್ನೋ ಒಂದು ಉದ್ದೇಶ ಅಷ್ಟೇನೆ. ಬಟ್ ನನಗೆಲ್ಲ ಈ ಥರ ಆಡಂಬ್ರದ ಜೀವನ, ಈ ಥರ ತೋರ್ಪಡಿಕೆ ಜೀವನ ಎಲ್ಲ ನನಗೆ ತುಂಬ ಏನೋ ಅದು ಇಷ್ಟ ಆಗಲ್ಲ. ತುಂಬ ಏನೋ ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ಈ ಥರ ಆಡಂಬ್ರದ ಜೀವನ, ಕೆಲವರು ಇಲ್ಲ ಅಂದ್ರೂ ತೋರಿಸ್ಕೊಳ್ಳೋದು, ಈ ಥರ ಎಲ್ಲ ಮಾಡೋದು, ಆ ಥರ ಎಲ್ಲ ನನಗೆ ಖಂಡಿತವಾಗ್ಲೂ ಅದೆಲ್ಲ ಇಷ್ಟ ಆಗಲ್ಲ. ಇದು ನನ್ನ ಉದ್ದೇಶ. ಇಷ್ಟು ಕಟ್ ಕೋಟಿಗಟ್ಟಲೆ ಮನೆಗೆ ಸುರಿದು ನಾನು ಹೇಳಿದ್ನಲ್ಲ, ಯಾವುದೇ ಕಾರಣಕ್ಕೂ ನಮಗೆ ಒಂದು ಚೂರೂ ಜಾಗ ಕೊಡಲ್ಲ. ಈಗಂತೂ ಎಷ್ಟು ಇದಾಗ್ಬಿಟ್ಟಿದೆ ಅಂತ ಅಂದರೆ ಎಲ್ಲೂ ಒಂದು ಸ್ವಲ್ಪನೂ ಒಂದು ಅಡಿನೂ ಕೂಡ ಜಾಗನೇ ಸಿಗ್ತಾಯಿಲ್ಲ. ಹೆಣನೂ ಉಣಕ್ಕೂ ಕೂಡ ಜಾಗ ಸಿಗ್ತಾಯಿಲ್ಲ. ಅಷ್ಟು ಸ್ಮಶಾನದಲ್ಲಿ ಅಷ್ಟು ಕೂಡ ಕ್ಲಿಯರ್ ಆಗ್ಬಿಟ್ಟಿದೆ. ಹೀಗಿರೋವಾಗ ಇಷ್ಟೊಂದೆಲ್ಲ ಮಾಡಬೇಕಾ? ನೆಮ್ಮದಿಯಾಗಿ ಮಲ್ಕೊಳ್ಳೋಕ್ಕೆ ಜಾಗ ಬೇಕು, ಊಟ ಮಾಡೋಕ್ಕೆ ಮೂರು ತುತ್ತು ಊಟ ಮಾಡೋಕ್ಕೆ ನೆಮ್ಮದಿ ಜೀವನ ಬೇಕು. ಇಷ್ಟು ಬಿಟ್ಟರೆ ಏನೂ ಬೇಕಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅಕಸ್ಮಾತ್ ಮಕ್ಕಳೇನಾದರೂ ಮನ್ಸು ಮಾಡಿ ಅಮ್ಮ ಇದು ಚೆನ್ನಾಗಿಲ್ಲ, ಇನ್ನೂ ದೊಡ್ಡ ಮನೆ ಕಟ್ಸ್ಕೊಳ್ಳಿ ಅಂತಂದರೆ ಅವ್ರು ಬೇಕಾದ್ರೆ ಇಷ್ಟ ಆಯಿತು ಅಂದರೆ ಅವ್ರು ಕಟ್ಟಿಸ್ಕೊಳ್ಳಿ, ನನಗೇನು ಅದು ಅಭ್ಯಂತರ ಇಲ್ಲ. ಇಷ್ಟು ಖರ್ಚಾಯಿತು ಮೂರು ಬೆಡ್ರೂಮ್ಗೂ. ಮಕ್ಕಳು ರೂಮ್ಗೆ ಒಂಥರ ಬೆಡ್ಡು, ಹಾಗೆ ನಮ್ಮ ರೂಮ್ಗೆ ಒಂಥರ ಬೆಡ್ಡು. ನಾವು ಆ ಜಾಗಕ್ಕೆ ತಕ್ಕಂಗೆ ಐಡಿಯಾನ ಮಾಡಿಕೊಂಡು ಇಂಜಿನಿಯರ್ಗೆ ಹೇಳಿ ಪ್ಲ್ಯಾನೆಲ್ಲ ಹೇಳಿ ಆ ಥರ ಎಲ್ಲ ಮಾಡ್ಕೊಂಡಿರೋದು. ಮೂರು ರೂಮ್ಗೂ ಮಂಚ, ಹಾಗೆ ಕಿಚನಲ್ಲಿ ಎಲ್ಲ ಮಾಡ್ಯುಲರ್ ಕಿಚನ್ನು ಥರ ಮಾಡಿಸ್ಕೊಂಡಿರುವಂಥದ್ದು, ಅದಕ್ಕೆ ತಕ್ಕಂಗೆ ಎಲ್ಲ ಮಾಡಿಸ್ಕೊಂಡಿದ್ದು. ಆಮೇಲೆ ಹೇಳಬೇಕು ಅಂದರೆ ಮೇಯ್ನ್ ಡೋರು ಮತ್ತು ದೇವ್ರ ಮನೆ ಡೋರು ಮಾಡಿದ್ದಿದ್ದೇ ತುಂಬ ಗ್ರ್ಯಾಂಡಾಗಿರುವಂಥದ್ದು ನಾನು ಕೊಟ್ಟಿದ್ದು. ಬಟ್ ಏನಾಯಿತು ಅಂದರೆ ಗೃಹ ಪ್ರವೇಶದ ಟೈಮು ತುಂಬ ಅಂದರೆ ತುಂಬಾ ಹತ್ರ ಬಂದ್ಬಿಡ್ತು. ಡೇಟು ಕೂಡ ಹತ್ರ ಬಂದಿರೋ ಕಾರಣ ನಾವು ವಿಧಿ ಇಲ್ಲದೇನೆ ತುಂಬ ಸಿಂಪಲ್ ಆಗಿರೋ ಡೋರ್ನ ಮಾಡ್ಸಾಕ್ಬೇಕಾಯಿತು. ಯಾಕೆ ಅಂದರೆ ನಮಗೆ ಟೈಮೇ ಇರಲಿಲ್ಲ, ಅದಕ್ಕೆ ತುಂಬ ಟೈಮು ತಗೊಳುತ್ತೆ ಅಂತ ಹೇಳ್ತಾಯಿದ್ರು ಕಾರ್ಪೆಂಟ್ರು. ಹಾಗಾಗಿ ಸ್ವಲ್ಪ ಅದು ಮಿಸ್ ಹೊಡಿತು. ಆಮೇಲೆ ದೇವ್ರ ಮನೆ ಡೋರು ಅಷ್ಟೇನೆ. ದೇವ್ರ ಮನೆ ಡೋರ್ಗೆ ಹಂಗೆ ನೋಡೋಕ್ಕೋದ್ರೆ ನಾವು ದೇವ್ರ ಮನೆ ಮತ್ತು ವಾಸ್ಕಲ್ದು ಡೋರು ಬರುತ್ತಲ್ಲ, ಅದು ಮೇಯ್ನ್ ಡೋರು. ಈ ಡೋರ್ಗೆನೇ ಚಾರ್ಲಿ, ಈ ಡೋರ್ಗೆ ಸುಮಾರು ಒಂದು ನಾಲ್ಕರಿಂದ ಐದು ಲಕ್ಷ ಬೇಕಾಗಿತ್ತೇನೋ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ಹೆವಿ ಚೆನ್ನಾಗಿರೋ ಅಂಥದ್ದು ಡೋರ್ನ ಮಾಡಾಕಿದ್ದೆ ನಾನು. ನೋಡ್ತಿದ್ದಂಗೆ ಅದು ಅಟ್ರ್ಯಾಕ್ಷನ್ ಆಗಬೇಕು, ಅಷ್ಟು ಚೆನ್ನಾಗೇ ಇದ್ದಿದ್ದದು. ಸೊ ಟೈಮ್ ಇಲ್ಲ ಅಂದ್ಬಿಟ್ಟು ನಾನು ಏನು ಮಾಡಿದೆ, ಅದನ್ನು ಚೇಂಜ್ ಮಾಡಿ, ಅದೇನು ಡೋರ್ ಬೇಕಾದ್ರೆ ನಾವು ಯಾವಾಗ ಬೇಕಾದ್ರೂ ಮಾಡಿಸ್ಕೋಬೋದು, ಸಾಕು ಅನಿಸುತ್ತೆ ನನಗೂ ಕೂಡ. ಅಷ್ಟು ಹೆವಿಯಾಗಿ ಮಾಡಿಸೋದು ಕೂಡ ನನಗೂ ಯಾಕೋ ಇಷ್ಟ ಅನಿಸ್ಲಿಲ್ಲ. ಸೊ ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿ ನಾನು ಕೂಡ ಮಾಡಿಸ್ಕೊಂಡಿರೋವಂಥದ್ದು. ಇಷ್ಟು ಎಲ್ಲ ಕೂಡ ಡೆಕೋರೇಷನ್ ಐಟಮ್ಸು ತಗೊಂಡು ಬಂದಮೇಲೆ ನಾನು ನಿಮಗೆ ಖಂಡಿತವಾಗ್ಲೂ ಹೋಮ್ ಟೂರ್ನ ಮಾಡೇ ಮಾಡ್ತೀನಿ. ಯಾರೂ ಕೂಡ ಬೇಜಾರು ಮಾಡ್ಕೊಬೇಡಿ. ಯಾಕೆ ಅಂತಂದರೆ ಸ್ವಲ್ಪ ಮನೆಯಲ್ಲಿ ಈ ಥರ ಅವರು ತಕ್ಕಂಗೆ ಐಟಮ್ಸ್ಗಳು ತಂದು ಕೊಡೋದಾಗಲಿ, ಇವ್ರಿಗೆ ಫೋನ್ ಮಾಡಿ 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 ನಮಗೂ ಕೂಡ ಸಾಕಾಗ್ತಾಯಿತ್ತು. ಹಾಗಾಗಿ ಇನ್ನು ಅವರು ತಂದು ಕೊಡೋದ್ರಲ್ಲೇ ಇದ್ದಾರೆ. ಅವ್ರು ತಂದು ಕೊಟ್ಮೇಲೆ ಅದಕ್ಕೆ ತಕ್ಕಂಗೆ ನಾನು ಡಿಸೈನ್ನ ಮಾಡ್ಕೋಬೇಕು ಮನೆಯಲ್ಲಿ. ಸೊ ಅಷ್ಟು ಈ ಕಾರಣಕ್ಕೋಸ್ಕರ ನಾನಿನ್ನು ಇದನ್ನು ಪೆಂಡಿಂಗಲ್ಲೇ ಇಟ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಹೋಮ್ ಟೂರ್ನ ಆದಷ್ಟು ಬೇಗ ಮಾಡ್ತೀನಿ. ಸೊ ಆವಾಗ ನಿಮಗೆ ಒಂದು ಅಂದಾಜು ಬರುತ್ತೆ, ಓ ಎಷ್ಟು ಖರ್ಚಾಗಿರ್ಬೋದು, ಖರ್ಚಾಗಿರೋದು ಇಷ್ಟು ಕರೆಕ್ಟು ಇವರು ಮನೆಯಲ್ಲಿ ಅಂತ ನೀವು ಕೂಡ ಅನ್ಕೋಬೋದು. ಆಮೇಲೆ ನಿಮಗೂ ಕೂಡ ಒಂದು ಐಡಿಯಾ ಬರ್ಬೋದು. ಅನ್ನೆಸೆಸರಿ ಎಲ್ಲೂ ಖರ್ಚು ಮಾಡಿಕೊಂಡು ಮನೆಗೆ ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.